ಇಲ್ಲಿ ಹಾಡಾತ್ತೀನನ ಭಾಳ ಭಾಳ ಮಾತಾಡತ್ತಾಳ ಮಾತಿಗ್ ಮಾತು ಬೇಕ ನಮಗ ಸಂಧ್ಯಾಗ ಬರು ಮಂದಿಯಲ್ಲ ಅವ ಮಂದ್ಯಾಗ ಬರ್ಬೇಕು ನಮಗ ಏನ್ ಮಾತಾಡ್ತಿ ಮಾತಾಡ ಇಲ್ಲಿ ಹಿರಿಯರು ಸಾಕ್ಷಿದರ ಇವತ್ತ ಬಂದನ ಅಕ್ಕ ಬಂದಿಲ್ಲ ಹಂಗಾಗಿ ನಾ ಏನು ಮಾತಾಡಂಗಿಲ್ಲ ನಾ ಹುಡುಗುರಿಗೆ ಹುಡುಗುರಿಗ್ ಯಾವಾಗ ಒಂದೊಂದ್ ಮಾತು ಹೇಳ್ತಿರ್ತೀನಿ ಬಂದಿರ ನೀನ್ ತವ್ಡು ತೆಗಿತಿದ್ಲಿ ಇವತ್ತು ಅಕ್ಕ ಬರುದು ಬಿಟ್ಟು ದಂಡಿಗೆ ಹೆದರ್ಲಿಲ್ಲ ದಾಳಿ ಹೆದರ್ಲಿಲ್ಲ ಮೂವತ್ ರೂಪಾಯಿ ಲಿಪ್ಟಿಕ್ ಹತ್ತು ಹುಡುಗ್ಯಾರ್ಗೆ ಹೆದರ್ತೀವಿ ನಾವು ಮುನ್ನೂರು ರೂಪಾಯಿ ಲಿಪ್ಟಿಕ್ ಹಚ್ತೀವಿ ನಾವು ಎಟ್ಟಾ ಮುನ್ನೂರು ವಿಚಾರ ಮಾಡ್ರಿ ನಾವು ಮುನ್ನೂರು ಮುನ್ನೂರು ರೂಪಾಯಿ ಲಿಫ್ಟಿಕ್ ಅಂದ್ರೆ ಇವ್ರ ತುಟ್ಟಿ ಎಷ್ಟು ಹದಗೆಟ್ಟಿರ್ಬೇಕು ಅವು ನಮ್ಗೆ ತಗೊಂಡು ನೀವು ಹಚ್ಕೊಂಡು ಬರ್ತೀರಲ್ಲ ನೀವೆಷ್ಟು ಬರ್ಗಿಟ್ಟ ಯಾರು ನಾವು ಹಾಂ ಮ್ಯಾಲಿಂದ ಭೂಮಿಗೆ ಬರುವಾಗ ಭಗವಂತ ನಮಗೆ ಎಷ್ಟು ಸೌಂದರ್ಯ ಕೊಡ್ಬೇಕು ಅಷ್ಟು ಕೊಳಿಶಿ ಕಳಿಸ ನಮಗೆ ಅಷ್ಟು ಸೌಂದರ್ಯದಾಗ ಬದಕಾಕ ಕಲೀರಿ ಹೆಚ್ಚಿಗೇನಾರ ಮ್ಯಾಗ ಬಡ್ಕೊಂಡು ಮೆರೆಯೋಕೆ ಹೋದ್ರೆ ಅಂದ್ರೆ ನಿಮ್ಮವ್ರ ಇಂಜಿನ್ ಸೀಝಕ್ಕವು ಮನ್ಯಾಗ ಬೀಳ್ತೀರಿ ಹಾ ಇಂಜನ್ ಅಂದ್ರೆ

ಹುಲಿ ಆದ್ರ ಮನ್ಯಾಗ ಇಲಿ ಸಾಧ್ಯನ ಇಲ್ಲ ಹುಲಿ ಕಾಡಲ್ಲಿದ್ರು ಹುಲಿನ ಬೋನಲ್ಲಿದ್ರು ಹುಲಿನ ನಾಡನ್ಯಾಗ ಇದ್ರು ಹುಲಿನ ಕಾಡಿನ್ಯಾಗಿದ್ರು ಹುಲಿ ಹುಲಿನ ದಯವಿಟ್ಟು ವಿಡಿಯೋ ಮಾಡ್ರಿ ಮಾತು ಬೇಕಾದ ವಿಡಿಯೋ ಮಾಡಿ ಎಚ್ಡಿ ಮಾಡ್ರಿ ದಂಡಿ ಗೆದರಿಲ್ಲ ದಾಳ್ ಗೆದರಿ ಇಲ್ಲ ಕಟ್ಕೊಂಡು ಹಿಂದಿ ಗೆದ್ರುತ ಹೇ ಹಾಗೆನ ಮತ್ತ ಹೆದ್ರೋದಿಲ್ಲ ನೀ ಅವೇ ಸುಮ್ಮರ ಹೇಳ ಈಗ ಹೇಳಿ ಸೆಟಪ್ ಇಟ್ಟಿದ್ ಹೇಳಿ ಈಗ ಸೆಟಪ್ ಹಾ ಯಾರನ್ನ ಈಗರ ಅಂದೆಲ್ಲಾ

ಅದ 100 ಲಕ್ಷ ಸಾವಿರ ರೂಪಾಯಿ ಫೋನ್ ಇಂತ ಹುಡುಗಾರ್ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರು ಜೀವನ ಹಾಳಕ್ಕೆ ತೊಂದರೆ ಎಲ್ಲ ಹುಡುಗರು ಹಂಗ ಇರೋದಿಲ್ಲ ಬಂಗಾರದಂತ ಹುಡುಗರು ಇರ್ತಾರೆ ಎಲ್ಲ ಅದರ ಬಂಗಾರದಂತ ಹುಡುಗರು ಒಬ್ರುನಾರು ತೋರ್ಸು ನನ್ನ ಬೇಕಾದಾಗ ಮಾವಾ ಬೇಡದಾಗ ಹೋಗ ಬಾವಾ ಬೇಕಾದಾಗ ಮಾವಾ ಇಲ್ಲ ಎಷ್ಟು ಮಂದಿದ್ರಲ್ಲ ಯಣ್ಣ ನೀ ಹೇಳಾ ಸಡಬಗೆ ಹೇಳಬೇಕು ಈಗ ನೀ ಅಪ್ಪಿ ಯಾ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ ನಾವು ನಿಯತ್ತಿಲ್ಲ ಇಲ್ಲ ಇಲ್ಲ ತಡಿ ತಡಿ ನಾವು ಸರಿ ಇಲ್ಲ ಇಲ್ಲ ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ ಹುಡುಗರು ಎಲ್ಲ ಹುಡುಗರು ಬಗ್ಗೆ ನಾ ಹೇಳಾಕತ್ತಿಲ್ಲ ಕೆಲವೊಂದು ಹುಡುಗರು ಅಪ್ಪಿ ಟಮಾಟೆ ಹಣ್ಣು ಊರು ತುಂಬ ಏನೋ ಹೊಲ ತುಂಬಾ ಗಿಡ ಇದ್ರು ಹಣ್ಣು ಒಂದಾದ ಒಂದ್ ಹಣ್ಣು ಕೆಟ್ಟೈತೆ ಐತಂದ್ರು ಇಡೋ ಹೊಲನ ಕೆಟ್ಟಾಯ್ತು ಮಂದಿ ಐತಿ ಈಗ ಹಂಗ ಒಬ್ಬ ಹುಡುಗ ಸರಿಯಿಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದ ಗಂಡೋದ್ರ ಜೀವನ ಜಾತಿಗೆ ಅದಕ್ಕೆ ಹೇಳೋದು ಹುಡುಗರು ಒಬ್ರು ಸರಿಯಿಲ್ಲ ಅಂದ್ರೆ ಇಡಿ ಹೆಣ್ಣ ಜಾತಿಗೆ ಬರ್ತದ ಅಪ್ಪಿ ನಾನು ಹೇಳಿದ ಮೋಸ ಮಾಡಿದರಿಗೆ ನಾನು ಮೋಸ ಮಾಡಿ ಇಲ್ಲ ಮತ್ತೆ ಯಾಕೆ ತಲೆ ಕರಿಸೋಂತೆ ಆದ್ರೂ ನಾ ಹುಡುಗೇರ ಪರ ಪಾಪ ಅಂದ ಬಂದಿ ಅಂದ್ರೆ ನಿನ್ನ ತೌಡು ತಗಸ್ಕ ಹೋಗಿ ಹೇಳು ಹೇಳು ಸೆಟಪ್ ಬಗ್ಗೆ ಹೇಳಿ ನಾವು ಸರಿಯಿಲ್ಲ what ಓಡಿ ಬಿಡು ಅದು ನಾವು ಸರಿಯಿರಲಿ ಮನೆ ಹಾಳಾಗಲಿ ಮನ್ನ ಗೋಪಲ್ ಸರ್ ಕಾರ್ ತೊಂಡ್ರಲ್ಲ ಎಷ್ಟು ಕೊಟ್ರ ಅ ಎಷ್ಟು ಕೊಟ್ರು 19 ಲಕ್ಷ

ಬ್ರ್ಯಾಂಡ್ ಬ್ರ್ಯಾಂಡ್ ಮುಂಜಲಿದ್ದ ಚೆಂತೆನ ಮಣ್ಣಿನೊಳಗೆ ಮಣ್ಣಾಗಿ ಕಲ್ಲೊಳಗೆ ಕಲ್ಲಾಗಿ ಮುಳ್ಳೊಳಗೆ ಮುಳ್ಳಾಗಿ ನೀರಿನೊಳಗೆ ನೀರಾಗಿ ಬೆಳಗಿದ್ದ ಚೆಂತನ ಬಿಸಿಲು ಮಳಿ ಗಾಳಿ ಅಂಡ್ಲಾರ್ದ ಹಗಲು ರಾತ್ರಿ ಲಾಭ ನಷ್ಟ ಏನು ನೋಡಲಾರ್ದ ದುಡಿತ ನೋಡು ನಮ್ಮ ಜಗದ ರೈತ ಅದು ನಿಜವಾದ ಬ್ರ್ಯಾಂಡ್ ಹೌದು ಈ ಮಾತಿಗೆ ನಾವು ಒಪ್ತೇನೆ ರೈತರ ಮಕ್ಕಳಿಗೆ ಕನ್ಯಾ ಕೊಡುವಲ್ರಿ ಹಂಗೇನಿಲ್ಲ ರೈತರು ನೌಕರಿದಾರ ಅಂತರ

ಅದಕ್ಕೆ ಹೇಳುದು ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡೀತೈತಿ ಒಕ್ಕಲಿಗ ಒಕ್ಕದು ಬಿಟ್ಟಿನಂದ್ರೆ ಇಡೀ ಜಗತ್ತ ಬಿಕ್ಕ ಅದಕ್ಕೆ ದಯವಿಟ್ಟು ತಾಯಿ ಅಂದ್ರೆ ತಂದೆಯರಲ್ಲಿ ಮನವಿ ಮಾಡಿಕೊಳ್ತೀವಣ್ಣ ರೈತರ ಮಗ ರೈತ ಆದ್ರೆ ತಪ್ಪಲ್ರಿ ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ ನೌಕರಿದವ್ ಆದ್ರ ತನ್ನ ಅಟ್ಟ ದುಡದ್ ಅನ್ನ ಹಾಕ್ತಾನ ಆದ್ರೆ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ ಥ್ಯಾಂಕ್ ಯು ಯು ಸೊ ಮಚ್ ಓಕೆ ಅಲ್ಲ ಕಾರಿಂದ ಹೇಳೋ ಮತ್ತು ಅಲ್ಲ ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟು ಆಶೆ ಇದೆ ಅಂತೀನಿ ಮರ್ಯಾದೆ ಸುಮ್ಮನೆ <selection> <laughs> <laughs> <rolitos> <laughs> <out> ಅವೇ ಗಾಡಿಯಾಗ ಸ್ಟೇಪ್ನಿ ಎದಕ್ ಇಟ್ರ ಅದ ಗಾಡಿ ಗಾಡಿ ಗೋಪಾಲ್ ಸರ್ ನೀವ್ ಎಲ್ಲರ ಕಾರ್ಯಕ್ರಮ ಹೊಂಟ್ರ ಗಿಂಚರ್ ಆದ್ರ ಅದನ್ನ ತಗದ ಇನ್ನೊಂದ್ ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರಾ ಇಲ್ಲೇ ತಿಳ್ಕೊ ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸ್ಟ್ ಕಾರಿನ ಗಾಲಿ ಮ್ಯಾಗ ನಮ್ ಇಲ್ಲ ನಿಮ್ಮ ಗಡ್ಡಕ್ಕೆ ಸ್ಟೇಪ್ನಿ ಇಟ್ಕೊಂಡು ಊರು ಅಡ್ಡಾಡ್ತೀರಿ ಇನ್ನ ಲವ್ವಿ ಲವ್ ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಹುಡುಗನು ಕೂಡ ನೀನ್ ನಿಯತ್ತಾಗಿರ್ತಿ ಅನ್ನಕ ಗ್ಯಾರಂಟಿ ಅಣ್ಣ அதுக்கு நான் அல்லே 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 ஊரிக்கு வந்து ஸ்டெப் நீட்டன்றி